ನಾವು ಉಬ್ಬಲಗುಂಡಿಗೆ ಹೊಂಟಿವಿ. ಇವನು ಸತ್ಯ, ನಾನು ಮಿಥ್ಯ. ನೋಡ್ರಿ, ಇಲ್ಲಿ ಕಾಮಗಾರಿಕೆ ಧೂಳು ಧೂಳುಮಯ ಆಗಿದೆ ಉಬ್ಬಲಗುಂಡಿ ಹೋಗುವ ರೋಟು. ನೋಡಿ, ಎಲ್ಲರೂ ನೋಡಿ. ಅದು ಪ್ರಕೃತಿ ಮಡಿಲಲ್ಲಿ ಸವಾರಿ ಮಾಡ್ತಿರೋದು ಸಂತೋಷದ ವಿಷಯ. ಬರ್ತಾ ಬಹಳಷ್ಟು ದರ್ಗಾಪುರದಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಮಸ್ತ್ ಮಸ್ತ್ ನ್ಯೂಸ್ ಸೀನ್ಸ್ ಟೂರ್ಸ್. ಮಸ್ತ್ ಮಾತ್ರ. ಆದ್ರ ಧೂಳ ನೋಡ್ರಿ, ಡೆಲಿಕೇಟ್ ಖರಾಬ್ ಆಗೋದು. ನೋಡ್ರಿ, ನೋಡ್ರಿ ನೋಡ್ರಿ. ಹಾ ಹಾ, ಇರ್ಲ, ನಡಿತೈತಿ. ಸಮುದ್ರ ನೋಡ್ರಿ, ಇದು ಬಸ್ ನೋಡ್ರಿ, ಇಲ್ಲಿ ಮಸ್ತ್ ವ್ಯೂ ಐತಿ ನೋಡ್ರಿ ಇಲ್ಲಿ. ನೋಡ್ರಿ, ನಾನು ಮಸ್ತ್ ತೋರಿಸ್ತೀನಿ ನಿಮ್ಗ. ಇನ್ ಮ್ಯಾಕಿಂದ ಎಲ್ಲ ಅಡ್ಡಾಡಿ ಅಡ್ಡಾಡಿ ಎಲ್ಲ ಎಲ್ಲೆಲ್ಲ ಹೋಗ್ತೀನಿ ಏನೇನ ಡೈಲಿ ಬ್ಲಾಗ್ಸ್. ಎದುರು ಬೇಡ್ರಿ, ಜೀವನದಾಗ ಅವನೊಂದ್ ಸಣ್ಣನು ಇಲ್ಲ. ನೋಡ್ರಿ ನೋಡ್ರಿ ದೋಸ್ತ್ರ. ಇನ್ನ ಮುಂದ ಚಲೋ ಚಲೋ ಪ್ಲೇಸ್ ಅದ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಇರ್ರಿ. ಧನ್ಯವಾದಗಳು. ನೋಡ್ರಿ, ಲೆಸನ್ ಕ್ಲಿಯರ್ ಆಗಿ ಕಾಣುತ್ತಾ. ನೋಡ್ರಿ, ಸಂಡೂರು ನದಿಯನ್ನು ಆನಂದಿಸಿ. ನಾವು ಉಪ್ಪಲಗಂಡಿ ಹೊಂಟೀರಿ, ಉಪ್ಪಲಗಂಡಿ. ನೋಡ್ರಿ, ಉಪ್ಪಲ ಬಂಡಿ ಬರ್ತಾ ಇನ್ನೊಂದು ಮೂರ್ ನಾಲ್ಕು ಕಿಲೋಮೀಟರ್.